ವಿದ್ಯಾರ್ಥಿಗಳೇ, ಈ ಅವಧಿಯಲ್ಲಿ ಪ್ರಾಚೀನ ಭಾರತದ ಇತಿಹಾಸ ದಾವಣಗೆರೆ ವಿಶ್ವವಿದ್ಯಾನಿಲಯ 21ನೇ ಅವಧಿಗೆ ಸಂಬಂಧಪಟ್ಟಂತೆ ಮಹಾವೀರನ ಜೀವನ ಮತ್ತು ಬೋಧನೆಗಳು. ಮಹಾವೀರ ಕ್ರಿಸ್ತಪೂರ್ವ 599ರಿಂದ 527 ಅವನ ಕಾಲಾವಧಿ. ಜೈನ ಧರ್ಮದ ತ್ರಿರತ್ನಗಳು. ಪ್ರತಿಯೊಬ್ಬ ಪ್ರಾಪಂಚಿಕ ಬಂಧನದಿಂದ ಬಿಡುಗಡೆ ಹೊಂದಿ ಮೋಕ್ಷಕ್ಕೆ ಅಥವಾ ನಿರ್ವಾಣ ಹೊಂದಲು ತ್ರಿರತ್ನಗಳನ್ನು ಪಾಲಿಸಬೇಕು. ಅವು ತ್ರಿರತ್ನಗಳಂತ ಹೇಳಿದ್ರೆ ಸಮ್ಯಕ್ ದರ್ಶನ ಅಂದ್ರೆ ಒಳ್ಳೆಯ ನಂಬಿಕೆ, ಸಮ್ಯಕ್ ಜ್ಞಾನ ಅಂದ್ರೆ ಒಳ್ಳೆಯ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಅಂದ್ರೆ ಒಳ್ಳೆಯ ನಡತೆ. ಅಹಿಂಸೆ, ಪ್ರತಿ ಜೀವಿಗೂ ಪ್ರಾಣ ಇರುವುದರಿಂದ ನೋವನ್ನುಂಟು ಮಾಡಬಾರದು. ಪ್ರಾಣಿ ಬಲಿ, ಯಜ್ಞಯಾಗಾದಿಗಳನ್ನು ಖಂಡಿಸಿದನು. ಉಸಿರಾಟದಿಂದಲೂ ಜೀವಿಗಳು ಸಾಯುವುದೆಂದು ತಿಳಿದ ಮಹಾವೀರ ಬಾಯಿಗೆ ಬಟ್ಟೆ ಕಟ್ಟಿಕೊಳ್ಳಬೇಕು ಮತ್ತು ಸೂರ್ಯೋದಯಕ್ಕಿಂತ ಮುಂಚೆ ಭೋಜನ ಮಾಡುವುದು ಉಚಿತವೆಂದು ಬೋಧಿಸಿದನು. ದೇವರಲ್ಲಿ ನಂಬಿಕೆ ಇಲ್ಲದಿರುವುದು. ಮಹಾವೀರ ದೇವರ ಅಸ್ತಿತ್ವವನ್ನು ಒಪ್ಪುವುದಿಲ್ಲ. ಇವನ ಪ್ರಕಾರ ದೇವರೆಂದರೆ ಆತ್ಮದಲ್ಲಿ ಅಡಗಿರುವ ಶಕ್ತಿ. ಮುಕ್ತಿ ಸಾಧನೆಗಾಗಿ ದೇವರನ್ನು ಅವಲಂಬಿಸಬೇಕಿಲ್ಲ ಎಂದು ಬೋಧಿಸಿದನು. ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆ. ಜೈನ ಧರ್ಮ ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಹೊಂದಿದೆ. ಕರ್ಮ ಎಂದರೆ ಉತ್ತಮ ಕಾರ್ಯಗಳಿಂದ ದೊರಕುವ ಫಲ. ಪರಿಶುದ್ಧ ಚಾರಿತ್ರ್ಯದಿಂದ ಮಾತ್ರ ಮುಕ್ತಿ ಸಾಧ್ಯ. ಮುಕ್ತಿ ಸಾಧನೆಗಾಗಿ ತ್ರಿರತ್ನಗಳನ್ನು ಪಾಲಿಸಬೇಕು ಎಂದು ಬೋಧಿಸಿದನು. ವೇದ ಮತ್ತು ಬ್ರಾಹ್ಮಣತ್ವಗಳ ತಿರಸ್ಕಾರ. ಜೈನ ಧರ್ಮವು ವೈದಿಕ ಧರ್ಮ ಮತ್ತು ಅದರಲ್ಲಿರುವ ಬ್ರಾಹ್ಮಣರ ಶ್ರೇಷ್ಠತೆಯನ್ನು, ಅವರ ಪ್ರಭುತ್ವವನ್ನು ತಳ್ಳಿಹಾಕಿದನು. ಜಾತಿ ಪದ್ಧತಿಗೆ ವಿರೋಧ. ಜಾತಿ ಪದ್ಧತಿ ಅಸಮಾನತೆಗೆ ಕಾರಣ. ಮಾನವರೆಲ್ಲರೂ ಸಮಾನರೆಂದು ಜಾತಿ, ಮತ, ಲಿಂಗದ ಭೇದವಿಲ್ಲದೆ ಎಲ್ಲರೂ ಮುಕ್ತಿ ಪಡೆಯಬಹುದು ಎಂದಿತು. ನಿರ್ವಾಣ. ಪ್ರತಿಯೊಬ್ಬನ ಗುರಿ ನಿರ್ವಾಣ ಅಥವಾ ಮೋಕ್ಷ ಸಾಧನೆ. ಆತ್ಮವು ಐಹಿಕ ಬಂಧನದಿಂದ ಮುಕ್ತಿ ಪಡೆಯುವುದೇ ಮೋಕ್ಷ. ಈ ಮೋಕ್ಷ ಸಾಧನೆಗೆ ಪರಿಶುದ್ಧ ಜೀವನ ಅಗತ್ಯ. ಜ್ಞಾನ ಸಿದ್ಧಾಂತ. ಮುಕ್ತಿಗಾಗಿ ಜ್ಞಾನಕ್ಕೆ ಆದ್ಯತೆ ನೀಡಿತು. ಮತಿ ಜ್ಞಾನ ಅಂದ್ರೆ ಸಾಮಾನ್ಯ ಜ್ಞಾನ, ಶ್ರುತಿ ಜ್ಞಾನ ಅಂದ್ರೆ ಹೇಳುವಿಕೆಯಿಂದ ಪಡೆದ ಜ್ಞಾನ, ಅವನಿ ಜ್ಞಾನ ಅಂದ್ರೆ ಆಧ್ಯಾತ್ಮಿಕ ಜ್ಞಾನ, ಮನಜ್ಞಾನ ಅಂದ್ರೆ ಬಾಯಿಪಾಠದಿಂದ ಪಡೆದ ಜ್ಞಾನ, ಕೇವಲ್ಯ ಜ್ಞಾನ ಅಂದ್ರೆ ಉನ್ನತ ಪರಿಪೂರ್ಣ ಜ್ಞಾನ. ಸ್ತ್ರೀಯರಿಗೆ ಮಹತ್ವದ ಸ್ಥಾನ. ಮಹಾವೀರ ಸ್ತ್ರೀಯರಿಗೆ ಸ್ವಾತಂತ್ರ್ಯ ಮತ್ತು ಸಮಾನತೆ ನೀಡಿ ಮೋಕ್ಷ ಪಡೆಯಲು ಅವಕಾಶ ನೀಡಿದನು. ಸ್ತ್ರೀಯರಿಗೆ ಜೈನ ಸಂಘ ಸೇರಲು ಅವಕಾಶ ನೀಡಿದನು. ಜೈನ ಧರ್ಮದಲ್ಲಿ ಯಜ್ಞಯಾಗಾದಿಗಳಿಗೆ, ಪ್ರಾಣಿ ಬಲಿಗೆ ಅವಕಾಶ ನೀಡಲಿಲ್ಲ. ವೇದ ಮಂತ್ರಗಳನ್ನು ತಿರಸ್ಕರಿಸಿತು. ತಪಸ್ಸು, ದೇಹದಂಡನೆ ಮತ್ತು ಕಠಿಣ ಉಪವಾಸಗಳಿಗೆ ಆದ್ಯತೆ ನೀಡಿತು. ವಿದ್ಯಾರ್ಥಿಗಳೇ, ಈ ಮಹಾವೀರನ ಬೋಧನೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಲು ಈ ಗ್ರಂಥಗಳನ್ನು ತಾವು ಅವಲೋಕಿಸಬಹುದು. LP Sharma ಅವರು ಬರೆದಿರುವಂತಹ ಹಿಸ್ಟ್ರಿ ಆಫ್ ಏನ್ಸಿಯಂಟ್ ಇಂಡಿಯಾ ಎನ್ನುವಂತ ಕೃತಿಯನ್ನ, KL Khurana ಬರೆದಿರುವಂತಹ History of India Early Times to 1526 AD ಎನ್ನುವಂತ ಒಂದು ಕೃತಿಯನ್ನ, HS Shrimati ಅವರು ಬರೆದಿರುವಂತಹ ಪ್ರಾಚೀನ ಭಾರತ ಎನ್ನುವಂತ ಒಂದು ಕೃತಿಯನ್ನ, ರೋಮಿಲಾ ಥಾಪರ್ ಅವರು ಬರೆದಿರುವಂತಹ ಪ್ರಾಚೀನ ಭಾರತ ಎನ್ನುವಂತ ಒಂದು ಕೃತಿಯನ್ನ ತಾವು ಅವಲೋಕನ ಮಾಡಬಹುದು.